ಏನ್ರಿ ನೀವು, ಆಕ್ಸಿಡೆಂಟ್ ಆದ ವ್ಯಕ್ತಿ ನರಳ್ತಾ ಬಿದ್ದಿದ್ದಾನೆ, ತಕ್ಷಣ ಆಸ್ಪತ್ರೆಗೆ ಸೇರ್ಸೋದ್ ಬಿಟ್ಟು ನೀವೆಲ್ಲ ನೋಡ್ತಾ ನಿಂತಿದ್ದೀರಲ್ಲ, ನಿಮ್ಗೆಲ್ಲ ಸ್ವಲ್ಪನೂ ಮಾನವೀಯತೆನೇ ಇಲ್ವಾ?
ಸರ್, ನಾವು ಮನುಷ್ಯರೇ, ನಮಗೂ ಮಾನವೀಯತೆ ಇದೆ. ನಾವು ಇವ್ರು ಸಹಾಯ ಮಾಡಕ್ ಹೋಗಿ ನಾಳೆ ಫೋರ್ಜರಿ ಕೇಸಲ್ಲಿ ಪೊಲೀಸರು ಅಲಿಬೇಕಾದ್ರೆ ನಮ್ಮ ಸಹಾಯಕ್ಕೆ ಯಾರು ಸರ್ ಬರ್ತಾರೆ?
ಸಹಾಯ ಮಾಡಿದ ವ್ಯಕ್ತಿ ಮೇಲೆ ಕೇಸ್ ಹಾಕ್ತಾರೆ ಅಂತ ನಿಮ್ಗೆ ಯಾರು ಹೇಳಿದ್ದು? ಅಪಘಾತದಲ್ಲಿ ಗಾಯಗೊಂಡವ್ರಿಗೆ ಸಹಾಯ ಮಾಡಿದ ವ್ಯಕ್ತಿ ಕಾನೂನಿನ ಚೌಕಟ್ಟಿಗೆ ಒಳಪಡೋದಿಲ್ಲ. ಅಷ್ಟೇ ಅಲ್ಲ ರೀ, ಸಹಾಯ ಮಾಡಿದ ವ್ಯಕ್ತಿಯ ಹೆಸರು ಅಥವಾ ವೈಯಕ್ತಿಕ ವಿವರದ ಬಗ್ಗೆ ಯಾವುದೇ ಒತ್ತಾಯ ಮಾಡಬಾರ್ದು ಅಂತ ಸರ್ಕಾರನೇ ಕಾನೂನು ರೂಪಿಸಿದೆ. ಒಂದು ವೇಳೆ ಯಾವುದೇ ಅಧಿಕಾರಿ ಅಥವಾ ನೌಕರ ಒತ್ತಾಯ ಮಾಡಿದ್ರೆ ಅಂತವ್ರನ್ನ ಶಿಸ್ತು ಕ್ರಮಕ್ಕೆ ಒಳಪಡಿಸ್ಬೋದು. ಅಪಘಾತವಾದ ಮೊದಲು 1 ಗಂಟೆ ಅಥವಾ ಅದಕ್ಕಿಂತ ಕಡಿಮೆ ಕಾಲಾವಧಿಯನ್ನ ಗೋಲ್ಡನ್ ಅವರ್ ಅಂತ ಕರೀತಾರೆ. ಈ ಅವಧಿಯಲ್ಲಿ ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಗೆ ಪ್ರಥಮ ಚಿಕಿತ್ಸೆ ಮತ್ತು ವೈದ್ಯಕೀಯ ಚಿಕಿತ್ಸೆ ದೊರೆತರೆ ಅವರು ಬದುಕುಳಿಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ ರೀ. ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿನ ತಕ್ಷಣ ಆಸ್ಪತ್ರೆಗೆ ಸೇರಿಸಿ ಅವರ ಜೀವ ಉಳಿಸಲು ನೆರವಾದವ್ರಿಗೆ ಸರ್ಕಾರ ಜೀವರಕ್ಷಕ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ. ನೋಡ್ರಿ, ವಿಷಯ ಗೊತ್ತಿಲ್ಲದೆ ಇದ್ರೆ ತಿಳ್ಕೊಳ್ಳಿ, ಆದ್ರೆ ಸುಳ್ಳು ವಿಷಯನ ಹರಡಬಾರ್ದು.
ಸರ್, ನಮ್ಗೆ ವಿಷಯ ಗೊತ್ತಿಲ್ಲದೆ ನಿಮ್ಗೆ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ವಿ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಸರ್, ಆಂಬುಲೆನ್ಸ್ ಬಂತು, ಬನ್ನಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ಬನ್ನಿ ಬನ್ನಿ, ಆಸ್ಪತ್ರೆಗೆ ಎಲ್ಲ ಎತ್ಕೊಳ್ಳಿ ಎತ್ಕೊಳ್ಳಿ.
ಬನ್ರಪ್ಪ.
ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸೋಣ, ಅಪಘಾತಗಳನ್ನು ತಪ್ಪಿಸೋಣ.